ಅವರ ಈ ಒಂದು ಪ್ರಯತ್ನ ವರ್ಕೌಟ್ ಆಗುತ್ತಾ ಅನ್ನೋದೊಂದು ಪ್ರಶ್ನೆ ಇದೆ, ನೋಡ್ಬೇಕು. cm dcm ಜೊತೆಗೆ ಚರ್ಚಿಸಲಿದ್ದಾರೆ ಕಾಂಗ್ರೆಸ್ನ ಉಸ್ತುವಾರಿ. ನಾಲ್ವರು mlc ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಮಹತ್ವದ ಸಭೆಯನ್ನ ಮಾಡ್ತಾರೆ. ಬಹುತೇಕ ಪಟ್ಟಿ ಅಂತಿಮಗೊಳಿಸಲಿದ್ದಾರೆ ರಾಜ್ಯ ಉಸ್ತುವಾರಿ ಅನ್ನೋದು ಗೊತ್ತಾಗ್ತಾ ಇದೆ. ಈಗಾಗಲೇ ನಾಲ್ವರ ಪಟ್ಟಿ ರೆಡಿ ಮಾಡಿದ್ದಾರೆ cm ಮತ್ತು dcm. ಆದ್ರೆ ಆಕ್ಷೇಪ ವ್ಯಕ್ತಪಡಿಸಿ ಹಲವರಿಂದ highcommand ಗೆ ದೂರು ಕೊಡಲಾಗಿದೆ. ಹೀಗಾಗಿ ಪೆಂಡಿಂಗ್ ಇಟ್ಟಿದ್ದಂತ congress highcommand ಇಬ್ಬರ ಹೆಸರನ್ನ ಬದಲಿಸುವಂತೆ ಸೂಚನೆಯನ್ನ ನೀಡಿತು ವರಿಷ್ಠರಿಗೆ. ಆದ್ರೂ ಅದೇ ಪಟ್ಟಿಗೆ ಒಪ್ಪಿಗೆಯನ್ನ ನೀಡಿ ಅಂತ cm ಮತ್ತು dcm ಕೇಳ್ಕೊಳ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಇದೀಗ ಆಕ್ರೋಶಗಳಿದೆ. ಇದೆಲ್ಲವನ್ನ ಸರಿ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ, ಪಟ್ಟಿಯನ್ನ ಅಂತಿಮಗೊಳಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಉಸ್ತುವಾರಿಯವರ ಆಗಮನ ಆಗ್ತಾ ಇರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಮತ್ತೊಮ್ಮೆ ಈಗ surjewala ಅವರ ಎಂಟ್ರಿ ರಾಜ್ಯಕ್ಕೆ ಆಗ್ತಾ ಇದೆ. ಈಗಾಗಲೇ ಒಂದಷ್ಟು ಅಸಮಾಧಾನಿತರು ಭಿನ್ನಾಭಿಪ್ರಾಯಗಳ ಜೊತೆಗೆ ಮಾತಾಡಾಗಿದೆ. ಸೊ ಈಗ ಮತ್ತೆ cm, dcm ಹಾಗೇನೆ ಸಂಸದರು, MLCಗಳು ಇವ್ರ ಜೊತೆಗೆಲ್ಲ ಮಾತುಕತೆ ನಡೆಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈ ಬಾರಿಯ ಪ್ರಮುಖ ಉದ್ದೇಶ ಏನು ಅಂತ ಶಿವು?
ನಿತಿ, surjewala ಅವರು 23ರಂದು ಮತ್ತೆ bengaluru ಇಗೆ ಆಗಮಿಸ್ತಾ ಇದ್ದಾರೆ. 8 ಸಚಿವರ ಜೊತೆ ಅವರು ಸಭೆಯನ್ನ ಮಾಡಿರಲಿಲ್ಲ. ಉಳಿದ ಎಲ್ಲ ಸಚಿವರ ಜೊತೆ 1-to-1 ಸಭೆಯನ್ನ ಮಾಡಿದ್ರು. ಹಾಗಾಗಿ 8 ಜನ ಸಚಿವರ ಜೊತೆ ಮತ್ತೊಮ್ಮೆ ಸಭೆಯನ್ನು ನಡೆಸಲಿದ್ದಾರೆ. ಹಾಗೆ ಸಂಸದರ ಜೊತೆ ಕೂಡ ಸಭೆಯನ್ನು ನಡೆಸಲಿದ್ದಾರೆ. ಈಗ ಸಂಸತ್ ಅಧಿವೇಶನ ಆರಂಭ ಆಗ್ತಾ ಇರೋದ್ರಿಂದ ಅಲ್ಲಿ ಇದರ ಬಗ್ಗೆ ರಾಜ್ಯದ ಅನುದಾನ ಮತ್ತೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ನೀವು ಧ್ವನಿ ಎತ್ತಬೇಕು ಅಂತ ಹೇಳಿ ಸಂಸದರಿಗೆ ಸಲಹೆ ಮತ್ತೆ ಸೂಚನೆಗಳನ್ನ ನೀಡಲಿದ್ದಾರೆ. ಹಾಗೆ MLCಗಳ ಜೊತೆ ಕೂಡ ಸಭೆಯನ್ನ ನಡೆಸಲಿದ್ದಾರೆ. ಈಗಾಗಲೇ ಹಿಂದೆ MLCಗಳ ಜೊತೆ ಸಭೆಯನ್ನ ನಡೆಸಿದ್ರು. ಆ ಸಂದರ್ಭದಲ್ಲಿ ಪಕ್ಷ ಸಂಘಟನೆ ವಿಚಾರವಾಗಿ ನೀವು ಕೂಡ ತೊಡಗಿಸ್ಕೊಳ್ಬೇಕು ಅನ್ನುವಂತ ಸೂಚನೆಯನ್ನ ಕೊಟ್ಟಿದ್ರು. ಈಗ ಮತ್ತೊಮ್ಮೆ MLCಗಳ ಜೊತೆ ಸಭೆಯನ್ನು ನಡೆಸಲಿದ್ದಾರೆ. ಆ ಸಂದರ್ಭದಲ್ಲಿ MLCಗಳು ಕೂಡ ವಿಶೇಷ ಅನುದಾನಕ್ಕೆ ಮನವಿಯನ್ನ ಮಾಡುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ MLCಗಳಿಗೆ ಕೇವಲ ವಾರ್ಷಿಕ 2 ಕೋಟಿ ರೂಪಾಯಿಗಳು ಮಾತ್ರ ಅನುದಾನ ಸಿಗ್ತಾ ಇದೆ. ಇದರಿಂದ ಯಾವುದೇ ಕೆಲಸ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಮಗೂ ಕೂಡ ವಿಶೇಷ ಅನುದಾನವನ್ನ ನೀವು ಕೊಡಿಸ್ಬೇಕು ಅನ್ನುವಂತ ಮನವಿಯನ್ನ surjewala ಅವರ ಮುಂದೆ ಇಡುವಂತ ಸಾಧ್ಯತೆಗಳಿದೆ. ಇದರ ಜೊತೆಗೆ 4 ವಿಧಾನ ಪರಿಷತ್ ಸದಸ್ಯ ಸ್ಥಾನಗಳಿಗೆ ಅಭ್ಯರ್ಥಿಗಳನ್ನ ಫೈನಲ್ ಮಾಡಿದ್ರು. ಅದಕ್ಕೆ highcommand ಒಪ್ಪಿಗೆಯನ್ನ ಕೊಟ್ಟಿರಲಿಲ್ಲ. ಪದೇ ಪದೇ ದೂರುಗಳು highcommand ಗೆ ತಲುಪ್ತಾ ಇರೋದ್ರಿಂದ, ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇರೋದ್ರಿಂದ ಸಹಜವಾಗಿ ಕೆಲವು ಹೆಸರುಗಳನ್ನ ಬದಲಾವಣೆ ಮಾಡಿ ಅಂತೇಳಿ highcommand ಕೂಡ ಸೂಚನೆಯನ್ನ ಕೊಟ್ಟಿದೆ. ಆದ್ರೆ ಮುಖ್ಯಮಂತ್ರಿಗಳು ಹಳೆಯ ಪಟ್ಟಿಗೆ ಒಪ್ಪಿಗೆಯನ್ನ ಪಡಿಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಇಲ್ಲಿಯವರೆಗೂ ಕೂಡ ಆಗಿಲ್ಲ. ಹಾಗಾಗಿ surjewala ಅವರ ಜೊತೆ cm dcm ಇಬ್ರು ಕೂಡ ಚರ್ಚೆಯನ್ನ ಮಾಡಲಿದ್ದಾರೆ. ಈ ಸಂದರ್ಭದಲ್ಲಿ 4 ಅಭ್ಯರ್ಥಿಗಳ ಆಯ್ಕೆ ಬಹುತೇಕವಾಗಿ ಮತ್ತೆ ಫೈನಲ್ ಆಗುವಂತ ಸಾಧ್ಯತೆಗಳಿದೆ. ಇದರ ಜೊತೆಗೆ ಇನ್ನೂ 10 ನಿಗಮ ಮಂಡಳಿ ಅಧ್ಯಕ್ಷರ ನೇಮಕಾತಿ ಆಗ್ಬೇಕಾಗಿದೆ. ಅದರ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಿ ಒಟ್ಟು 33 ನಿಗಮ ಮಂಡಳಿ ಅಧ್ಯಕ್ಷರ ಸ್ಥಾನಗಳು ಖಾಲಿ ಇದೆ. ಅದರಲ್ಲಿ ಈಗಾಗಲೇ ಮೊನ್ನೆ ಬಂದಂತ ಸಂದರ್ಭದಲ್ಲಿ 23 ಅಧ್ಯಕ್ಷರ ಆಯ್ಕೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಪಟ್ಟಿಯನ್ನ ಸಿದ್ಧಪಡಿಸಿದ್ದಾರೆ. ಉಳಿದಿರುವಂತಹ 10 ಪಟ್ಟಿಯನ್ನ, ಅಧ್ಯಕ್ಷರ ಪಟ್ಟಿಯನ್ನ ಅವತ್ತು cm dcm ಜೊತೆ ಚರ್ಚೆ ಮಾಡಿ ಫೈನಲ್ ಮಾಡುವಂತಹ ಸಾಧ್ಯತೆಗಳಿದೆ ನೀತಿ. ಹಾಗಾಗಿ surjewala ಅವರ ಭೇಟಿ ಸಾಕಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.